ಎಲ್ಲ ದೇವ್ರ ದೇವರೆಲ್ಲ. ಎಲ್ಲಿ ದೇವರು? ಯಾರ್ ದೇವ್ರು? ಮನ್ಸನಾಗೈತೆ ದೇವ್ರು. ದೇವ್ರ ತೋರ್ಸಿ, ದೇವ್ರ ಯಾರ? ಇಲ್ಲ, ನಾ ತೋರಿಸ್ತೀನಿ ನೋಡ. ಅವ್ರೇ ದೇವ್ರು. ಅವ್ರ ಹೃದಯಾಗ ಅವ್ರೆ. ಇಲ್ಲಿ ಯಾರು ಇದ್ರೂ ಅವ್ರ ಹೃದಯಾಗ ಅವ್ರೆ. ನಿನ್ನ ಮೇಲೆಲ್ಲ ಬರಲ್ಲ, ನನ್ನ ಮೇಲೆ ಬರಲ್ಲ.
ಯಾರ ಮೇಲೂ ಬರಲ್ಲ.
ಎಲ್ಲ ದೇವ್ರ ದೇವರೆಲ್ಲ. ಎಲ್ಲಿ ದೇವರು? ಯಾರ್ ದೇವ್ರು? ಮನ್ಸನಾಗೈತೆ ದೇವ್ರು. ದೇವ್ರ ತೋರ್ಸಿ, ದೇವ್ರ ಯಾರ? ಇಲ್ಲ, ನಾ ತೋರಿಸ್ತೀನಿ ನೋಡ. ಅವ್ರೇ ದೇವ್ರು. ಅವ್ರ ಹೃದಯಾಗ ಅವ್ರೆ. ಇಲ್ಲಿ ಯಾರು ಇದ್ರೂ ಅವ್ರ ಹೃದಯಾಗ ಅವ್ರೆ. ನಿನ್ನ ಮೇಲೆಲ್ಲ ಬರಲ್ಲ, ನನ್ನ ಮೇಲೆ ಬರಲ್ಲ.
ಯಾರ ಮೇಲೂ ಬರಲ್ಲ.